ಹಾಯ್, ನಮಸ್ಕಾರ. ರೇಷನ್ ಕಾರ್ಡಿನ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ ಬರ್ತಾ ಇದ್ದೀನಿ. ನಿಮಗೂ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಇವಾಗ ಒಂದಷ್ಟು ತಲೆಗೆ ಹೋಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ಇವಾಗ ಮತ್ತೆ ಒಂದೆರಡು ವಿಚಾರಗಳನ್ನ ಸರ್ಕಾರದವರು ಆ್ಯಡ್ ಮಾಡಿದ್ದಾರೆ. ಈ ಈ ರೀತಿ ಮಾಡಿಸ್ಕೋಬೇಕು ತಿದ್ದುಪಡಿ ಅಂತ ಕಾಯ್ತಾ ಇದ್ದವ್ರಿಗೂ ಸಹ ಇವಾಗ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಹೊಸದಾಗಿ ಬಿಟ್ಟಿರುವಂತ ಎರಡು ವಿಚಾರಗಳು ಏನು ಅಂತ ಹೇಳಿ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ರೀತಿ ಅಪ್ಡೇಟ್ಸ್ಗಳು ಪ್ರತಿನಿತ್ಯ ಬರ್ತಾನೆ ಇರುತ್ತೆ ನನ್ನ ಚಾನಲಲ್ಲಿ. ಹಾಗಾದ್ರೆ ಇವತ್ತು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಡಿಸೆಂಬರ್ ಆರನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೂ ಕೊಟ್ಟರು. ಅದಾದ್ಮೇಲೆ ಮತ್ತೆ ಎರಡು ದಿನ ಬಿಟ್ಟರು, ಕ್ಯಾನ್ಸಲ್ ಕ್ಲೋಸ್ ಮಾಡಿದ್ರು ಸರ್ವರ್ ಇಲ್ಲ ಅಂತ. ಅದಾದ್ಮೇಲೆ ಮತ್ತೆ ನಿಮ್ಗೆ ಇಪ್ಪತ್ತನೇ ತಾರೀಕಿಂದ ಸರ್ವರ್ನ ಬಿಟ್ಟಿದ್ದಾರೆ. ಇವಾಗ ನಿಮಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನವರೆಗೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಇದು ಸರ್ಕಾರದವರು ಹೇಳಿರುವಂತದ್ದು, ಸರ್ಕಾರದವರೇ ತಿಳಿಸಿರುವಂತದ್ದು. ಹಾಗಾಗಿ ತುಂಬಾ ಜನ ಕಮೆಂಟ್ ಹಾಕ್ತಾ ಇದ್ದೀರಾ. ಶಿವಮೊಗ್ಗದಿಂದನೂ ಕಮೆಂಟ್ ಹಾಕಿದ್ರಿ, ಹೋದ್ವಿ ಒಬ್ರೊಬ್ರಿಗೆ ಒನ್ ಒನ್ ಅವರ್ ತಗೋತಿದ್ದಾರೆ, ಕರೆಕ್ಷನ್ಸ್ಗಳು ಮಾಡೋದಕ್ಕಾಗ್ತಿಲ್ಲ, ಹತ್ತು ಜನಕ್ಕೆ ಮಾಡೋಕ್ಕಾಗಲ್ಲ ಒಂದ್ ದಿನದಲ್ಲಿ ಅಂತ. ಸರ್ವರ್ ಸಮಸ್ಯೆ ಖಂಡಿತ ಇದೆ. ನಾನು ಪ್ರತಿ ಸತಿನೂ ವಿಡಿಯೋಸಲ್ಲಿ ನಿಮ್ಗೆ ಹೇಳ್ತಾನೆ ಇದ್ದೀನಿ, ಯಾಕಂದ್ರೆ ಹೊಸ ವೆಬ್ಸೈಟ್ನ ಮಾಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಸಮಸ್ಯೆ ಇದೆ. ಬಟ್ ತಿದ್ದುಪಡಿಗಂತೂ ಅವಕಾಶ ಕೊಟ್ಟಿದ್ದಾರೆ. ನೀವೇ ಹೇಳಿದ್ದೀರಾ ಮಾಡಿಸ್ಕೊತಾ ಇದೀವಿ, ಬಟ್ ತುಂಬಾ ಲೇಟ್ ಆಗ್ತಾ ಇದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿದ್ದೀರಾ. ಅವಕಾಶ ಬಿಟ್ಟಿದ್ದಾರೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ನೀವು ಹೇಳ್ಬೋದು ಇವಾಗ ನಾನು ಹೋಗಿ ಹತ್ತು ಕಡೆ ಕೇಳ್ಕೊಂಡ್ ಬಂದಿದ್ದೀನಿ, ಇಪ್ಪತ್ತು ಕಡೆ ಸೈಬರ್ ಸೆಂಟರ್ಗಳಲ್ಲಿ ಅಥವಾ ಬೆಂಗಳೂರು ಒನ್ ಕರ್ನಾಟಕ ಒನ್ನಲ್ಲಿ ಅಂತ. ಖಂಡಿತ ಬಿಟ್ಟಿದ್ದಾರೆ. ಬಿಟ್ಟಿಲ್ದರೆ ಅಂದ್ರೆ ನೀವು ನಾನು ಒಬ್ಳದೇ ಚಾನಲ್ ಅಲ್ಲ, ನೀವು ಒಂದು ಹತ್ತು ಜನ ಚಾನಲ್ಗಳನ್ನ ನೋಡಿ, ನ್ಯೂಸ್ಗಳನ್ನ ನೋಡಿ, ನ್ಯೂಸ್ ಪೇಪರ್ಗಳನ್ನ ಓದಿ ಎಲ್ಲ ಕಡೆನೂ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದೀವಿ ಅಂತಾನೆ ನ್ಯೂಸಲ್ಲಿ ಸಹ ಬಂದಿರುವಂಥದ್ದು. ಹಾಗಾಗಿನೇ ಇರೋದನ್ನ ನಾನು ಡೈರೆಕ್ಟಾಗಿ ಹೇಳೋದಕ್ಕೆ, ಜೊತೆಗೆ ನಿಮಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋಸ್ನ ಮಾಡಿ ಹಾಕ್ತಾ ಇರುವಂಥದ್ದು. ಇನ್ನೇನು ಇಲ್ಲಿ ಉದ್ದೇಶ ಇಲ್ಲ. ಸೊ ತಿದ್ದುಪಡಿಗೆ ಕಾಯ್ತಾ ಇದ್ದಾರೆ, ಜೊತೆಗೆ ಅಪ್ಲಿಕೇಶನ್ಸ್ಗಳು ಯಾವಾಗ ಅಪ್ರೂವಲ್ ಕೊಡ್ತಾರೆ ಅಂತ ಕಾಯ್ತಾ ಇದ್ದಾರೆ, ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ದಿನಾಂಕ ಅಂತ ಕೇಳ್ತಾ ಇದ್ದಾರೆ. ಎಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡೋಣ. ಹೊಸದಾಗಿ ಬಂದಿರುವಂಥ ಎರಡು ವಿಚಾರದ ಬಗ್ಗೆನೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಫಸ್ಟ್ ಎರಡು ವಿಚಾರ ಏನ್ ಬಂದಿದೆ ಅಂತ ಹೇಳ್ತೀನಿ. ತಿದ್ದುಪಡಿಯಲ್ಲಿ ಹೊಸ ರೇಷನ್ ಕಾರ್ಡ್ ಅಲ್ಲ, ನಿಮ್ಗೆ ತಿದ್ದುಪಡಿಯಲ್ಲಿ ಹೆಸರು ಬದಲಾವಣೆ, ದಿನಾಂಕ ಅಂದ್ರೆ ಡೇಟ್ ಆಫ್ ಬರ್ತ್ ಮಿಸ್ಟೇಕು, ವಿಳಾಸ ತಿದ್ದುಪಡಿ, ಹೊಸ ಮೆಂಬರ್ ಆಡ್ ಮಾಡ್ಬೋದು, ಹಳೆ ಮೆಂಬರ್ ಯಾವ್ದಾದ್ರು ಡೆತ್ ಆಗಿದೆ ಅವ್ರನ್ನ ಡಿಲೀಟ್ ಮಾಡ್ಬೋದು. ಇಷ್ಟು ಅವಕಾಶ ಇತ್ತು. ಆದ್ರೆ ಇವಾಗ ಹೊಸದಾಗಿ ಇನ್ನೊಂದ್ ಎರಡು ಆಪ್ಷನ್ಸ್ಗಳನ್ನ ಏನ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಇ ಕೆ ವೈ ಸಿ ಮಾಡಿಸ್ಕೋಬೇಕಾಗಿತ್ತು ರೇಷನ್ ಕಾರ್ಡ್. ನಿಮ್ಮೆಲ್ರಿಗೂ ನೆನಪಿದ್ರೆ ತುಂಬಾ ಒಂದೆರಡು ತಿಂಗಳು ಅವಕಾಶ ಕೊಟ್ಟರು, ಯಾರು ಮಾಡಿಸ್ಕೊಳ್ಳಿಲ್ಲ ಅಂತವ್ರದ್ದು A P L B P L ಅಂತೋದಿಯನ್ನ ಈ ಸತಿ ಕ್ಯಾನ್ಸಲ್ ಮಾಡಿದ್ದು. ಮತ್ತೊಮ್ಮೆ ನಿಮ್ಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಹಾಗೇನೆ ನಿಮ್ಮ ಒಂದು ರೇಷನ್ ಡಿಪೋ ಅಲ್ಲಿ ವರ್ಗಾವಣೆ ಬೇಕು ಅಂತ ಇದ್ದಲ್ಲಿ, ಫಾರ್ ಎಕ್ಸಾಂಪಲ್ ಇವಾಗ ನೀವು ಯಾವುದೋ ಒಂದು ಏರಿಯಾಲಿ ಇರ್ತೀರಾ, ಆ ಏರಿಯಾಯಿಂದ ಮನೆ ಖಾಲಿ ಮಾಡ್ಕೊಂಡು ಮತ್ತೊಂದು ಏರಿಯಾಗೆ ಹೋಗ್ತೀರಾ. ಆದ್ರೆ ರೇಷನ್ ತಗೋಬೇಕು ಅಂತ ಹೇಳಿದ್ರೆ ಹಳೆ ಏರಿಯಾಗೆ ಬರ್ಬೇಕಾ ಅಂತ ಹೇಳಿದ್ರೆ ಇಲ್ಲ, ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಿಮ್ಮ ಏರಿಯಾದಲ್ಲಿ ಇವಾಗ ಹೊಸ ಏರಿಯಾಗೆ ಅದಕ್ಕೆ ಹೋಗಿರ್ತೀರಾ, ಆ ಏರಿಯಾದಲ್ಲಿರೋ ರೇಷನ್ ಡಿಪೋಗೆ ನನಗೆ ಇನ್ಮೇಲೆ ಅಲಾಟ್ ಮಾಡ್ಕೊಡಿ ಅಂತ ಹೇಳೋದಾದ್ರೆ ಆ ಏರಿಯಾ ಡಿಪೋ ಅಡ್ರೆಸ್ನ ನೀವು ತಿದ್ದುಪಡಿಯಲ್ಲಿ ಮಾಡಿಸ್ಕೋಬಹುದು. ಎರಡು ವಿಷಯ, ಇ ಕೆ ವೈ ಸಿ ಮತ್ತೆ ರೇಷನ್ ಡಿಪೋಗಳಲ್ಲಿ ವಿಳಾಸ ಬದಲಾವಣೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಇದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ.
ಕ್ಲಿಯರ್ ಆಯ್ತಲ್ವಾ? ಹೊಸ ಅಪ್ರೂವಲ್ಸ್ ಯಾವಾಗ ಆಗುತ್ತೆ ಅಂದ್ರೆ, ಅಪ್ರೂವಲ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿದ್ದೀನಿ. ದಯವಿಟ್ಟು ಹಿಂದಿನ ವಿಡಿಯೋ ಹೋಗಿ ನೋಡಿ, ನಿಮಗೆ ಐಡಿಯಾ ಬರುತ್ತೆ. ಆನ್ಲೈನಲ್ಲಿ ನೀವೇ ಕುತ್ಕೊಂಡು ಚೆಕ್ ಮಾಡ್ಬೋದು. ಇನ್ನೊಂದು ವಿಚಾರ, ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ಗೆ ದಿನಾಂಕ ಘೋಷಣೆ ಯಾವಾಗ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮೇ ಬಿ ಜಾನ್ವರಿಯಲ್ಲಿ ಬಿಡಬಹುದು ಅಂತ ಊಹಾಪೋಹಗಳಿದೆ. ಬಿಟ್ಟಿದ ತಕ್ಷಣ ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋಸ್ಗೆ ನೋಡ್ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕಾನ್ ಒತ್ತಿಟ್ಕೊಳ್ಳಿ. ಎನಿ ಮೂಮೆಂಟ್ ಅವಕಾಶ ಕೊಡ್ಬೋದು, ಕೊಡದೇನು ಇರ್ಬೋದು, ಗೊತ್ತಿಲ್ಲ. ಸೊ ತಿದ್ದುಪಡಿಗಂತೂ ಈ ತಿಂಗಳು ಪೂರ್ತಿ ಅವಕಾಶ ಕೊಟ್ಟಿದ್ದಾರೆ. ಈಗಲೂ ಕಾಲಾವಕಾಶ ಇದೆ, ಹೋಗಿ ಮಾಡಿಸ್ಕೊಳ್ಳಿ. ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.